ಹಾಯ್ ಹಲೋ ವೆಲ್ಕಮ್ ಟು ಎಂ ಪಿ ಕುಕ್ಕಿಂಗ್ ಚಾನಲ್ ನಾನಿವತ್ತು ಮುಂಬೈನ ಮಲಾಡ್ ಏರಿಯಾದಲ್ಲಿ ದಯಾಂಡಿನ ಹೇಗೆ ಮಾಡ್ತಾರೆ ಅಂದರೆ ಮಡಿಕೆನ ಹೇಗೆ ಹೊಡೆಯೋದು ಅಂತ ತೋರಿಸ್ತೀವಿ ಆ್ಯಕ್ಚುಲಿ ನಾವು ಹೋದಾಗ ಅದೇ ಏರಿಯಾದಲ್ಲಿ ಎರಡು ಸೈಡಲ್ಲಿ ಹೊಡಿತಾ ಇದ್ರು ಮಡಿಕೆನ ಸೊ ಈ ಫಸ್ಟ್ ಓಡಿಸೋದ್ರಲ್ಲಿ ಅದು ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಪ್ರೈಸು ಸೊ ಬನ್ನಿ ಆಗದ್ರೆ ನೋಡೋಣ ಹೇಗೆ ಮಡಕೆ ಹೊಡಿತಾರೆ ಅಂತ एकबाट जोको निदा आगलला बन्दो छ त्यो साल आले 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 अवसर पनि आडी बोडै छ

ಇದಾದ್ಮೇಲೆ ಇದೇ ಏರಿಯಾದಲ್ಲಿ ಇನ್ನೊಂದ್ ಕಡೆ ದಯಂಡಿನ ಹೊಡಿತಿದ್ದಾರೆ ಅಂತ ಗೊತ್ತಾಗಿ ಅಲ್ಲಿ ನೋಡಕ್ಕೆ ಅಂತ ಹೊರಟ್ವಿ ಆಕ್ಚುಲಿ ಇಲ್ಲಿಗಿಂತ ಅಲ್ಲೇ ಜಾಸ್ತಿ ಜನ ಇದ್ದಿದ್ದು ಅಂದ್ರೆ ಪ್ರೈಸ್ ಕೂಡ ಅಲ್ಲೇ ಜಾಸ್ತಿ ಯಾಕಂದ್ರೆ ಐಟ್ ಜಾಸ್ತಿ ಇತ್ತು ಮಡಿಕೆದು ಸೊ ಅಲ್ಲಿ ಪ್ರೈಸ್ ಬಂದು ಎರಡ್ ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿ ಸೊ ಅಲ್ಲಿ ಹೋದಾಗ ಅವಾಗಿನ ಪೂರಾ ಹತ್ತಿ ಇನ್ನೇನ್ ಹೊರಟಿದ್ರು ಬಟ್ ಅಷ್ಟೊಳಗೆ ಕೆಳಗಡೆ ಬಿದ್ದೋಗ್ಬಿಟ್ರು ಬಟ್ ಇನ್ನೊಂದ್ಸಲ ಕರೆಕ್ಟ್ ಆಗಿ ಕೆಳಗಡೆ ಬಿದ್ರು ಅಂಡ್ ಮತ್ತೆ ಹಿಂಗ್ ಹೊಡೆದ್ರು ಅಂತ ನೀವೇ ನೋಡಿರಂತೆ ಬನ್ನಿ

कोई मन नहीं आज का सलामी शुरुआत होते शुभेच्छा अपन आज सुरुआत करा की आता इतनी सौ प्रमाण गोविंदा मना आज कार्यक्रम आयोजक आदरणीय श्री वैला करते सर्व सहकारी सर्व आम्चा शिवसेना जी सर्व पदाधिकारी सर्व कार्यकर्ती सर्वान सेवा हो कार्यक्रम तीसरे वर्ष ये आप सुंदर कार्यक्रम आयोजन

ಇದೆಲ್ಲ ಆದ್ಮೇಲೆ ನಾವು ಮನೆ ಕಡೆ ಹೊಟ್ಟೆ ಸೊ ನೋಡಿದ್ರೆ ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಯ ದಯಾಂಡಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋ